ಮೊದಲನೇದಾಗಿ ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಇದ್ರೊಳಗಡೆ ಏನಿರಬಹುದು, ಹೆಂಗಿರಬಹುದು, ಏನು ಏನು ತುಂಬಾ ಖುಷಿ ಆಗುವ ಹಾಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಪಾಪ. ನನಗೇನೋ ಈ ಗಿಫ್ಟ್ ತುಂಬಾ ಇಷ್ಟ ಆಯ್ತು. Hi, welcome back to Raithaguruji YouTube channel. ನಾನು ನಿಮ್ಮ ಪ್ರೀತಿಯ ನಂದೀಶ್ ಗುರುಜಿ ಮಾತಾಡ್ತಿದ್ದೇನೆ. ಇವತ್ತು ಏನ್ ಗುರುಜಿ ಈ ತರ ಒಂದು ಬ್ಯಾಕ್ ಗ್ರೌಂಡ್ ಹಾಕೊಂಡು ಮನೆಯಲ್ಲೇ ಕೂತಿದ್ದಾರೆ, ಏನ್ ತಗೊಂಡ್ ಬಂದಿದ್ದಾರೆ ಅಂತೀರಾ? ಏನಿಲ್ಲ, ನನಗೊಬ್ರು ಇನ್ಸ್ಟಾದಲ್ಲಿ ಫಾಲೋವರ್ಸ್ ಒಬ್ರು ನನಗೆ ನನ್ನ ಇಪ್ಪತ್ತೆಂಟು ವರ್ಷದಲ್ಲಿ ಯಾರು ಕೊಟ್ಟಿರ್ಲಿಲ್ಲ ಆ ತರದ ಒಂದು ಗಿಫ್ಟ್ ಅನ್ನ ಇವತ್ತು ಕೊಟ್ಟಿದ್ದಾರೆ. ಇದ್ರೊಳಗಡೆ ಏನಿದೆ ಅಂತೇಳಿ ನನಗೆ ಅಂತೂ ಗೊತ್ತಿಲ್ಲ. ಇದನ್ನ ಅನ್ಬಾಕ್ಸ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ, ಈ ಬಾಕ್ಸ್ ಒಳಗಡೆ ನಮ್ಮ ಫಾಲೋವರ್ ಏನ್ ಕೊಟ್ಟಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಇದು ಏನಿದೆ ಅಂತ ಹೇಳಿ ತುಂಬಾ ತುಂಬಾ ಅವಾಗಿಂದ ಯೋಚನೆ ಮಾಡ್ತಿದ್ದೆ. ಇವಾಗ ಇದನ್ನ ಓಪನ್ ಮಾಡೋ ಸಮಯ ಬಂದಿದೆ. ತುಂಬಾ ಖುಷಿ ಆಗುತ್ತೆ. ನನ್ನ ಇಪ್ಪತ್ತೆಂಟು ವರ್ಷದಲ್ಲಿ ಯಾರೂ ಸಹ ಇದುವರೆಗೂ ಏನನ್ನು ಕೊಟ್ಟಿರ್ಲಿಲ್ಲ, ಆದ್ರೆ ಇವತ್ತು ಏನೋ ಒಂದು ಕೊಟ್ಟಿದಾರಲ್ವಾ, ಇದನ್ನ ನಾನು ನೋಡ್ಬೇಕು ಅಂತ ಹೇಳಿ ತುಂಬಾ ತುಂಬಾ ಆಸೆ ಆಗ್ತಿದೆ. ಮೊದಲನೇದಾಗಿ ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಎಸ್, ಇವಾಗ ಎರಡು ಕಡೆ ಓಪನ್ ಮಾಡಿದ್ದೀನಿ, ಇನ್ನ ಮಧ್ಯದಲ್ಲಿ ಓಪನ್ ಮಾಡ್ಬೇಕು ಇದನ್ನ. ಇವಾಗ ಇದು ಎಲ್ಲೂ ಕೊಟ್ಟಿಲ್ಲಲ್ಲ, ಹ್ಮ್ ಇಲ್ಲಿದೆ. ಏನಿದೆ ಬಟ್ ಏನೋ ಇದೆ, ತುಂಬಾ ತುಂಬಾ ಸರ್ಪ್ರೈಸ್ ಅಂತ ಹೇಳ್ಕೊಟ್ಟಿದ್ದಾರೆ, ಏನೋ ಇದೆ. ಇದನ್ನು ಓಪನ್ ಮಾಡೋಕೆ ಆಗ್ತಾ ಇಲ್ಲ. ಎಸ್, ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಸ್ವಲ್ಪ ಇದೆ. ಇದು ಯಾರು ಇದು ಹಾಕಿದ್ದು? ಎಸ್, ಒಳಗಡೆ ಏನಿದೆಯೋ ಇದು ಡ್ಯಾಮೇಜ್ ಬೇರೆ ಆಗ್ಬಿಟ್ರೆ ಕಷ್ಟ. ಹಾ, ಅಂತೂ ಇದನ್ನ ಓಪನ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಆದ್ರೂ ಆಗ್ತಾ ಇಲ್ಲ, ಮಾಡ್ತಾನೆ ಇದ್ದೀನಿ, ಆಯ್ತಾ ಇಲ್ಲ. ಅಂದು ಇಂದು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ತಿರಗಾಕಿ ತಿರಕ ಮುರುಕ ಇದನ್ನ ಓಪನ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ಎಸ್, ಅಂತೂ ಇವಾಗ ಒಂದು ರೌಂಡ್ ಓಪನ್ ಆಯ್ತು. ಇದ್ರ ಕೆಲಸ ಇವಾಗ ಆಯ್ತಲ್ವಾ, ಇದನ್ನ ಇಟ್ಬಿಡೋಣ ಸೈಡ್ಗೆ. ಎಸ್, ಅಂತೂ ನಮ್ಮ ಬಾಕ್ಸ್ ಇವಾಗ ಓಪನ್ ಆಗ್ತಿದೆ. ಬನ್ನಿ, ಇದ್ರೊಳಗಡೆ ಏನಿದೆ ಅಂತ ಹೇಳಿ ನೋಡೋಣ. ಇದ್ರ ಒಳಗಡೆ ಇನ್ನಾ ಒಂದು ಕವರ್ ಇದೆ. ಆ, ಇದು ಒಂದು, ಮತ್ತೆ ಇದ್ರೊಳಗಡೆ ನೋಡಿ ಇನ್ನೂ ಒಂದು ಕವರ್ ಇದೆ. ಬಟ್ ಇನ್ ಇದ್ರೊಳಗಡೆ ಇನ್ನೇನಿಲ್ಲ, ಇದೊಂದಿದೆ. ಸದ್ಯಕ್ಕೆ ಇದನ್ನ ಇವಾಗ ಈ ಕಡೆ ಇಡೋಣ. ಅಂತೂ ಈ ಕರಿ ಕವರ್ ನಮ್ ಕೈಗೆ ಸಿಕ್ಕಿದೆ. ಇವಾಗ ಇದನ್ನ ಇನ್ನ ಒಂದು ರೌಂಡ್ ಓಪನ್ ಮಾಡ್ಬೇಕು. ನನ್ನ ಪ್ರಕಾರ ಇದು ಏನು ಅಂತನೂ ಗೊತ್ತಾಗ್ತಾ ಇಲ್ಲ, ನೋಡೋಣ. ಬಟ್ ಇಷ್ಟೇ ಇಷ್ಟಿದೆ, ಏನಿರಬಹುದು ಏನಿರಬಹುದು ಅಂತನೂ ಗೊತ್ತಾಗ್ತಾ ಇಲ್ಲ. ನೋಡೋಣ, ಇವಾಗ ಮತ್ತೆ ಇದನ್ನ ಓಪನ್ ಮಾಡೋಣ. ಎಲ್ಲಿ ಇದು ಬೇಡ ಅಂತ ಹೇಳಿ ಬಿಸಾಕಿದ್ದು ನೋಡಿ, ಬೇಡ ಅಂತ ಹೇಳಿ ಬಿಸಾಕಿದ್ ಮತ್ತೆ ಬೇಕಾಗುತ್ತೆ ಅಂತೀವಲ್ವ, ಮತ್ತೆ ಇದು ಬೇಕಾಗಿ ಬಂತು. ಇದರಿಂದ ಮತ್ತೆ ಒಂದು ರೌಂಡು ಓಪನ್ ಆಗ್ತಿದೆ.
ಎಸ್, ಆಯ್ತು. ಇದು ಮತ್ತೆ ಬೇಕಾಗ್ಬೋದು, ಸೇಫಾಗಿ ಇಟ್ಕೊಂಡಿರೋಣ. ನನಗಂತೂ ತುಂಬಾ ಕ್ಯೂರಿಯಾಸಿಟಿ, ಇದ್ರೊಳಗಡೆ ಏನಿರಬಹುದು, ಹೆಂಗಿರಬಹುದು, ಏನು ಏನು ಅಂತ ಹೇಳಿ. ಬಟ್ ನೋಡೋಣ, ಇದು ತುಂಬಾ ಪ್ಯಾಕ್ ಮಾಡಿದ್ದಾರೆ ಮಾತ್ರ. ಅಂತೂ ಈ ಕರಿ ಕವರು ಓಪನ್ ಆಗ್ತಾ ಇದೆ. ಎಸ್, ಓಪನ್ ಆಯ್ತು, ಓಪನ್ ಆಯ್ತು. ಇದು ಹೆಂಗಿದೆ ನೋಡಿ, ಅಯ್ಯೋ ಕ್ರೇಜ್ ಇದ. ಇವಾಗ ಒಳಗಡೆ ಸಿಗ್ತಾ ಇದೆ. ಬಾಕ್ಸ್ ಏನು ಮಾಡಿಲ್ಲ ಒಳಗಡೆ, ಇದು ಒಂದೇ ಬಾಕ್ಸ್ ಮಾಡಿದ್ದಾರೆ. ಬಟ್ ಇದ್ರೊಳಗಡೆ ಒಳಗೆ ನೀಟಾಗಿ ಕವರ್ ಮಾಡಿದ್ದಾರೆ. ಎಸ್. ಓ, ಏನ್ ಕೊಟ್ಟಿದ್ದಾರೆ ಅಂದ್ರೆ ನನಗಂತೂ ಏ ತುಂಬಾ ಖುಷಿ ಆಗ್ತಾ ಇದೆ. ಏನಿರಬಹುದು, ತುಂಬಾ ಖುಷಿ ಆಗುವ ಹಾಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಪಾಪ. ನನಗೇನೋ ಈ ಗಿಫ್ಟ್ ತುಂಬಾ ಇಷ್ಟ ಆಯ್ತು. ಏನಂತ ಹೇಳಿ ನೋಡ್ತಿದ್ದೀರಾ ನೋಡಿ, ಇದೇ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಇದು ಯಾವ್ದೋ ಒಂದು ಫಂಕ್ಷನ್ ನಲ್ಲಿ ಕೂತಿದ್ದೆ. ಇದು ನಾನು ಯಾವ್ದೇ ಆದ್ರೂ ಫಂಕ್ಷನ್ಗೆ ಬ್ಯಾನರ್ ಹಾಕಿಸ್ತಾರಲ್ವಾ, ಆ ಟೈಮಲ್ಲಿ ನಾನು ಫೋಟೋ ಕೊಡ್ತೀನಿ. ಅದ್ ಯಾವ ಆ ಫೋಟೋನ ಇವ್ರು ಏನ್ ಮಾಡಿದ್ದಾರೆ ನೋಡಿ, ಈ ತರ ಒಂದು ಸ್ಟ್ಯಾಚ್ಯೂ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಸೇಮ್ ನನ್ನಂಗೆ ಇದೆ ಅಲ್ಲ. ಸ್ವಲ್ಪನೂ ಆದ್ರೂ ಮಿಸ್ ಇದೆಯಾ? ಇಲ್ಲ, ಸ್ವಲ್ಪ ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ಚೇಂಜಸ್ ಇಲ್ಲ, ಆ ತರ ಮಾಡ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ನಾನು ಹೆಂಗಿದ್ದೀನಿ, ನನ್ನ ಹೇರ್ ಸ್ಟೈಲ್ ಆಗಿರ್ಬೋದು, ನನ್ನ ಬಿಯರ್ಡ್ ಆಗಿರ್ಬೋದು, ನನ್ನ ಕಣ್ಣಾಗಿರ್ಬೋದು, ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದ್ರೆ ತುಂಬಾ ಮಾತ್ರ ಚೆನ್ನಾಗಿದೆ. ಅದರಲ್ಲೂ ನೋಡಿ ಆರೆಂಜ್ ನಾನು ಹಾಕೋ ಕಾವಿ ಬಟ್ಟೆನೂ ನೋಡಿ ಇಷ್ಟು ನೀಟಾಗಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಮಾತ್ರ. ಮೀಸೆನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you so much. ಈ ತರ ಒಂದು ಗಿಫ್ಟ್ ನನ್ನ ಜೀವನದಲ್ಲಿ ಯಾರು ಕೊಟ್ಟಿರ್ಲಿಲ್ಲ, ನೀವು ನನಗೆ ಕೊಟ್ಟಿದ್ದೀರಾ. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟ್ ಸದಾಕಾಲ ನನಗೆ ಹೀಗೆ ಇರಲಿ ಅಂತ ಹೇಳಿ ಈ ಮೂಲಕ ನಿಮ್ಮನ್ನು ಕೇಳ್ಕೊಳ್ತಿದ್ದೇನೆ. ಎಷ್ಟು ನೀಟಾಗಿ ಇದನ್ನ ಕೆತ್ತಿದ್ದಾರೆ ಅಂದ್ರೆ ಗಡ್ಡ ಹೇಗಿದೆ ಹಾಗೆ ನೋಡಿ, ಸೈಡ್ ಲುಕ್ ಸಹ ಹಾಗೆ ಕೊಟ್ಟಿದ್ದಾರೆ. ಹಾಗೆ ನೋಡಿ, ನಾನು ಮೇಯ್ನ್ ಆಗಿ ಯಾವಾಗಲೂ ನೋಡಿ ವಿಭೂತಿ ಧರಿಸಿರ್ತೀನಲ್ವಾ, ಆ ವಿಭೂತಿನೂ ಸಹ ನೋಡಿ ಎಷ್ಟು ನೀಟಾಗಿ ಆ ಫೋಟೋದಲ್ಲಿ ಹೇಗಿದೆ ಹಾಗೆ ಇದನ್ನ ಬಿಡಿಸಿದ್ದಾರೆ. ಗಂಧ ಸಹ ಇಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. Thank you. ತುಂಬಾ ತುಂಬಾ ಚೆನ್ನಾಗಿರೋ ಒಂದು ಗಿಫ್ಟ್ ಕೊಟ್ಟಿದ್ದೀರಾ. ವೇಟ್ ಅಷ್ಟಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ ಮಾತ್ರ. ನೋಡ್ತಾ ಇದ್ರೆ ಹಾಗೆ ನಾನ್ ನಾನೇನಾ ಇದು ಅಂತ ಅನ್ನಿಸ್ತಾ ಇದೆ, ಹಾಗಿದೆ ಈ ಗಿಫ್ಟ್ ಮಾತ್ರ. ಜೀವನದಲ್ಲಿ ಯಾವತ್ತೂ ಮರೀಲಿಕ್ ಆಗದೆ ಇರ್ತಕ್ಕಂಥ ಗಿಫ್ಟ್ ಕೊಟ್ಟಿದ್ದೀರಾ. ಅದರಲ್ಲೂ ನಾನು ಇಪ್ಪತ್ತೆಂಟು ವರ್ಷದಲ್ಲಿ ಇದೇ ಮೊದಲನೇ ಗಿಫ್ಟ್ ಅಂತ ಹೇಳಲಿಕ್ಕೂ ನಾನು ಬಯಸ್ತಾ ಇದ್ದೀನಿ.
ನೋಡಿ, ನಾವು ಏನಾದ್ರೂ ಫಂಕ್ಷನ್ ಇದ್ದಾಗ ಗಿಫ್ಟ್ ಅದು ಇದು ಏನ್ ಕೊಡೋದು, ಅದ್ ಕೊಡೋದು, ಇದ್ ಕೊಡೋದು ಅನ್ಬೇಕಾದ್ರೆ ನೋಡಿ ಈ ತರನು ಪ್ಲಾನ್ ಮಾಡ್ಬೋದು. ನನ್ನ ತಲೆಯಲ್ಲೂ ಇವಾಗ ಬಂದಿರೋದು ಇದು, ನೋಡಿದ ತಕ್ಷಣ ಬಂದಿದೆ ನೋಡಿ. ಈ ತರನು ನಾವು ಅವ್ರಿಗೆ ಕೊಟ್ಟಾಗ ಇದು ಲೈಫ್ ಲಾಂಗ್ ಅವರ ಹತ್ರನಾದ್ರೂ ಇರುತ್ತೆ ಅಥವಾ ಒಂದು ಮೆಮೊರಿಯಾಗಿ ಇಟ್ಕೊಂಡಿರ್ತಾರೆ. ಇದನ್ನ ನಾನು ಎಲ್ಲಿ ಇಡ್ತೀನಪ್ಪ ಅಂತಂದ್ರೆ ನನ್ನ ಟೇಬಲ್ ಮೇಲೇನೆ ಇಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಆಗಿದೆ ಇವಾಗ ಆಲ್ರೆಡಿ ಮನ್ಸಲ್ಲಿ. ಅಲ್ಲಿಗೆ ಇಡೋಣ ಸದ್ಯಕ್ಕೆ. ಇದು ನಮ್ಮ ರೂಮಲ್ಲಿ ಇವಾಗ ಇರ್ಲಿ. ತುಂಬಾ ಚೆನ್ನಾಗಿದೆ, ನನ್ನ ಹಂಗೆ ಇದೆ. ಹೇಗಿದೆ ನೋಡಿ, ಹೇಗಿದೆ ನೋಡಿ, ಇದು ಹೇಗಿದೆ ಎಂಬುದನ್ನ ಕಮೆಂಟ್ ಮಾಡಿ. ತುಂಬಾ ಮಾತ್ರ ಚೆನ್ನಾಗಿದೆ. ವಿಡಿಯೋದಲ್ಲಿ ಚೆನ್ನಾಗಿ ಕಾಣ್ತಾ ಇಲ್ಲ ಅನ್ನೋ ಗೊತ್ತಿಲ್ಲ, ಬಟ್ ನನ್ನ ಕೈಲಿ ಇದೆಯಲ್ವಾ, ತುಂಬಾ ಚೆನ್ನಾಗಿದೆ. ಖುಷಿ ಆಯ್ತು. Once again thank you so much. ಈ ವಿಡಿಯೋದಲ್ಲಿ ಏನಾದ್ರೂ ತಪ್ಪಿದರೆ ಮನ್ನಿಸಿ. ನೋಡಿ, ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ನಮ್ಮ ಚಾನಲ್ ಮಾನಿಟೈಸೇಷನ್ ಆನ್ ಆಗಿಲ್ಲ ಅಂತಂದ್ರೆ ಇಷ್ಟು ಒಂದು ವರ್ಷ ಏನ್ ಎಫರ್ಟ್ ಹಾಕಿದೀವಿ ಅಷ್ಟು ವ್ಯರ್ಥ ಆಗುತ್ತೆ ಅಂತೆ. ಅದಕ್ಕೋಸ್ಕರ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸಾಧ್ಯವಾದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Tata, bye bye, thank you so much, bye.